ಕೆಲವೊಂದು ವಿಷಯದೊಳಗೆ ವಾಸ್ತವ ಏನು ಅಂತ ನಮಗೆ ಗೊತ್ತಿರ್ತೈತಿ, ಆದರೂ ಅದನ್ನು ನಾವು ನಂಬಕ್ಕೆ ರೆಡಿ ಇರಂಗಿಲ್ಲ. ನಾವು ರೆಡಿ ಆಗಿ ಯಾವ್ದಾರ ಗಾಡಿ ತೊಗೊಂಡು ಊರು ಹೊಂಟಪ್ಪ ಅಂತಂದ್ರೆ ಮಧ್ಯೆ ಅಡ್ಡ ಬೆಕ್ಕು ಬಂತು ಅಂದ್ರೆ, "ನಿಲ್ಲಿ, ನಿಲ್ಲಿ, ನಿಲ್ಲಿ ತಮ್ಮ, ತಡಿಲಿ ತಡಿಲಿ ತಡಿಲಿ, ಗಾಡಿ ಸ್ಟಾಪ್ ಮಾಡಲೇ, ಬೆಕ್ಕ ಅಡ್ಡ ಹೋಗೈತಿ, 10 ನಿಮಿಷ ಗಾಡಿ ತರ್ಬಸ್, ಆಮೇಲೆ ಹೋಗೋಣಂತ. ನೀವು ನಿಜ ಹೇಳ್ರಿ, 100ಕ್ಕೆ 90% ಆಕ್ಸಿಡೆಂಟ್ ಏನಾಗ್ಯಾವಲ್ಲ, ನಾಯಿ ಮತ್ತು ಹಂದಿಯಿಂದ ಆಗಿರೋದು. ಸುಮ್ಮನೆ ನಾವು ಬೆಕ್ಕಿನ ಮೇಲೆ ಬೋರ್ಡ್ ಹೊರಿಸ್ತೇವೆ. ಇನ್ನು ಪ್ರಪಂಚದೊಳಗೆ ಅತಿ ಸುಳ್ಳನ್ನು ಹೇಳ್ತಕ್ಕಂಥ ಒಂದೇ ಒಂದು ಜಾಗ ಯಾವುದಪ್ಪ ಅಂತಂದ್ರೆ ಅದು ಕೋರ್ಟು. ಅದು ನಮ್ಮ ಭಗವದ್ಗೀತೆ ಮುಟ್ಟಿ ಪ್ರಮಾಣ ಮಾಡಿ ಹೇಳ್ತಾರ, ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೇನು ಹೇಳುವುದಿಲ್ಲ. ಹೇಳೋದೆಲ್ಲ ಸುಳ್ಳ. ಇದು ನಮಗೆ ಗೊತ್ತಿರ್ತೈತಿ, ಆದರೂ ಕೋರ್ಟು ಕಚೇರಿ ಅಂತ ಅಡ್ಡಾಡ್ತೇವೆ. ಇನ್ನು ಪ್ರಪಂಚದೊಳಗೆ ಸತ್ಯವನ್ನೇ ಹೇಳ್ತಕ್ಕಂಥ ಏಕೈಕ ಜಾಗ ಯಾವುದಪ್ಪ ಅಂದ್ರೆ ಅದು ಬಾರ್. ಕ್ವಾರ್ಟರ್ ಕುಡ್ಸಲಿ, ಎರಡು ಕ್ವಾರ್ಟರ್ ಕುಡ್ಸ್ರಿ, ಹೊಟ್ಟೆಯಾಗಿನ ಇದ್ದ ಬದ್ದ ಸತ್ಯ ಎಲ್ಲ ಕಕ್ಕಿ ಬಿಡ್ತಾನ. ಅಲ್ಲಿ ಎಲ್ಲ ಸತ್ಯನೂ ಹೊರಗೆ ಬಿದ್ದು ಬಿಡ್ತಾವು. ನೀವು ಯಾರ್ದಾರ ಬಾಯಿಗೆ ಸತ್ಯ ಬಿಡಿಸ್ಬೇಕಾಗಿತ್ತಪ್ಪ ಅಂದ್ರೆ ಕ್ವಾರ್ಟರ್ ಕುಡ್ಸಲಿ, ಎರಡು ಕ್ವಾರ್ಟರ್ ಕುಡಿಸ್ರಿ, ಸತ್ಯ ಎಲ್ಲ ಹೊರಗೆ.